ಶ್ರೀ ಗುರುಭ್ಯೋ ನಮಃ. ಶ್ರೀಮದ್ ಟೀಕಾಕೃತ್ಪಾದರ ಮಧ್ಯಾರಾಧನೆಯ ಸಂದರ್ಭದಲ್ಲಿ ಟೀಕಾಕೃತ್ಪಾದರು ಮಾಡಿದಂತಹ ಅಪಾರವಾದ ಅನುಗ್ರಹವನ್ನು, ಉಪಕಾರವನ್ನು ನಾವು ಸ್ಮರಿಸಬೇಕು. ಮೋಕ್ಷ ಮಾರ್ಗದಲ್ಲಿ ಸಾಗುವ ಪ್ರತಿಯೊಬ್ಬ ಸಾಧಕನಿಗೆ, ಧಾರ್ಮಿಕನಿಗೆ, ಆಸ್ತಿಕನಿಗೆ ಟೀಕಾಕೃತ್ಪಾದರ ಉಪಕಾರ, ಅವರ ಕೊಡುಗೆ ಅವಿಸ್ಮರಣೀಯವಾದದ್ದು. ಕೇವಲ ಮಾಧ್ವ ಸಮಾಜದ ಭಕ್ತರಿಗೆ ಮಾತ್ರ ಅಲ್ಲದಂತೆ ಒಬ್ಬ ಆಸ್ತಿಕ, ದೇವರೇ ಇಲ್ಲ ಅಂತ ಹೇಳುವ ನಾಸ್ತಿಕ್ಯದ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬೇಕು. ದೇವರಿದ್ದಾನೆ, ಅವನು ಜಗತ್ತಿನ ಸೃಷ್ಟಿ ಮಾಡಿದ್ದಾನೆ, ನಮ್ಮೆಲ್ಲರ ಉದ್ಧಾರವನ್ನು ಮಾಡಿ ಮೋಕ್ಷವನ್ನು ಕೊಡ್ತಾನೆ ಪರಮಾತ್ಮ ಅನ್ನುವ ತತ್ವವನ್ನು ಸಮರ್ಥನೆ ಮಾಡಬೇಕು. ಆಕ್ಷೇಪಗಳಿಗೆ ಸಮಾಧಾನ ಹೇಳಬೇಕು ಅಂದ್ರೆ ಟೀಕಾಕೃತ್ಪಾದರಿಗೆ ಶರಣ ಹೋಗಬೇಕು. ಆಸ್ತಿಕ ಸಮಾಜಕ್ಕೇನೆ ದೇವರ ಅಸ್ತಿತ್ವವನ್ನು, ಧರ್ಮದ ಅಸ್ತಿತ್ವವನ್ನು ಸಮರ್ಥನೆ ಮಾಡಿಕೊಟ್ಟ ಮಹಾನುಭಾವರು ಶ್ರೀಮದ್ ಟೀಕಾಕೃತ್ಪಾದರು, ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು. ಅಂತಹ ದೊಡ್ಡ ಉಪಕಾರ ಇದು. ಏನೋ ಒಂದು ದೊಡ್ಡ ಉತ್ಸವ ಅಂತ ಈ ಸಂದರ್ಭದಲ್ಲಿ ನಮ್ಮ ಹಿರಿಯರು ಇಲ್ಲಿ ಸೇರ್ತಾ ಇದ್ರು, ನಾವು ಬರಬೇಕು ಅನ್ನೋದಕ್ಕೆ ಬಂದಿದ್ದೇವೆ ಅಂತ ಭಾವಿಸಬೇಡಿ. ಅಷ್ಟು ದೊಡ್ಡ ಅನುಗ್ರಹ ಇದೆ. ಮನುಷ್ಯನಿಗೆ ಉದ್ಧಾರ ಆಗಬೇಕು ಧರ್ಮದಿಂದ. ಧರ್ಮದ ಅಸ್ತಿತ್ವ, ದೇವರ ಅಸ್ತಿತ್ವ ಮನಸ್ಸಿಗೆ ಚೆನ್ನಾಗಿ ದೃಢವಾಗಬೇಕು ಅಂದ್ರೆ ಶ್ರೀಮದಾಚಾರ್ಯರ ಟೀಕಾಕೃತ್ಪಾದರ ಉಪದೇಶ, ಅವರು ಕೊಡುವ ಯುಕ್ತಿಗಳು, ಅವರು ಕೊಡುವ ಪ್ರಮಾಣಗಳು ನಮಗೆ ಅತ್ಯಂತ ಅವಶ್ಯಕ. ಹಾಗಾಗಿ ಆ ಟೀಕಾಕೃತ್ಪಾದರ ಉಪಕಾರವನ್ನು ನಾವು ವಿಶೇಷವಾಗಿ ಸ್ಮರಿಸಬೇಕು. ಇಷ್ಟು ಮಾತ್ರ ಅಲ್ಲ, ಎಲ್ಲ ಇಷ್ಟಾರ್ಥಗಳು ಟೀಕಾಕೃತ್ಪಾದರ ಸ್ಮರಣೆ ಮಾತ್ರದಿಂದ ಸಿದ್ಧವಾಗ್ತವೆ. ಅವರ ಒಂದೊಂದು ಗ್ರಂಥದ ಪಂಕ್ತಿಯನ್ನು ಓದಿದರೆ ಸಾಕು, ನಮ್ಮ ಇಷ್ಟಾರ್ಥಗಳು ಸಿದ್ಧವಾಗ್ತದೆ. ಯಸ್ಯ ವಾಕ್ ಕಾಮಧೇನುರ್ನಃ ಕಾಮಿತಾರ್ಥಾನ್ ಪ್ರಯಚ್ಛತಿ ಸೇವೇದಂ ಜಯ ಯೋಗೀಂದ್ರಂ ಕಾಮಬಾಣಕ್ಷಿರಂ ಸದಾ ಅಂತ.
ಯಸ್ಯ ವಾಕ್ ಕಾಮಧೇನುರ್ನ. ಟೀಕಾಕೃತ್ಪಾದರ ಶ್ರೀಮನ್ಯಾಯ ಸುಧಾದಿ ಗ್ರಂಥಗಳ, ಶ್ರೀಮನ್ಯಾಯ ಸುಧಾ ಪ್ರಸಿದ್ಧವಾದದ್ದು, ಅದೊಂದೇ ಅಲ್ಲ, ಇಪ್ಪತ್ತೊಂದು ಗ್ರಂಥಗಳನ್ನು ಟೀಕಾಕೃತ್ಪಾದರು ಬರೆದಿದ್ದಾರೆ. ಹದಿನೆಂಟು ಟೀಕೆಗಳು, ಮೂರು ಸ್ವತಂತ್ರ ಗ್ರಂಥಗಳು, ಇಪ್ಪತ್ತೊಂದು ಗ್ರಂಥಗಳನ್ನು ಬರೆದಿದ್ದಾರೆ ಟೀಕಾಕೃತ್ಪಾದರ. ಯಾವ ಗ್ರಂಥದ ಒಂದೊಂದು ಪಂಕ್ತಿಯನ್ನು ಓದಿದರೂ ಕೂಡ ಶುದ್ಧವಾದ ತತ್ವಜ್ಞಾನ ಬರುತ್ತದೆ, ಎಲ್ಲ ಅನಿಷ್ಟ ಪರಿಹಾರವಾಗ್ತದೆ, ಉತ್ತಮವಾದಂತಹ ಇಷ್ಟಾರ್ಥಗಳ ಪ್ರಾಪ್ತಿಯಾಗ್ತದೆ ಎನ್ನುವ ದೃಷ್ಟಿಯಲ್ಲಿ ಯತ್ ಸುಧಾ ಅಂತ ಹೇಳಿಲ್ಲ, ಯತ್ ಯಸ್ಯ ವಾಕ್ ಕಾಮಧೇನುರ್ನಃ ಕಾಮಿತಾರ್ಥಾನ್ ಪ್ರಯಚ್ಛತಿ ಸೇವೇತಂ ಜಯ ಯೋಗೀಂದ್ರಂ ಕಾಮಬಾಣಕ್ಷಿರಂ ಸದಾ. ಟೀಕಾಕೃತ್ಪಾದರ ಒಂದೊಂದು ವಚನವೂ ಕೂಡ ವಾಕ್ಯವೂ ಕೂಡ ಇಷ್ಟಾರ್ಥಪ್ರದ ಅಂತ ವಿಜಯೇಂದ್ರ ಸ್ವಾಮಿಗಳು ವರ್ಣನೆ ಮಾಡ್ತಾರೆ. ಯಸ್ಯ ವಾ ಕಾಮಧೇನುರ್ನಃ, ಕಾಮಧೇನು ಕಾಮಧೇನು ಹೇಗೆ ಬೇಡಿದ ಎಲ್ಲ ಇಷ್ಟಾರ್ಥಗಳನ್ನು ಕೊಡ್ತದೋ ಟೀಕಾಕೃತ್ಪಾದರ ವಚನ ಇಷ್ಟಾರ್ಥಗಳನ್ನು ಕೊಡ್ತದೆ. ಪ್ರಧಾನವಾದ ಇಷ್ಟ ಯಾವುದು? ಅದನ್ನು ವಿಷ್ಣು ತೀರ್ಥರು ತಿಳಿಸಿದಂತೆ ಯದು ತಾಪಸ ಲಭ್ಯಮನಂತ ಭವೈಸ್ತದತೋ ಪರತತ್ವ ಮಿಹೀಕ ಪದ. ಉಪರತತ್ವ ವಿಷಯಗಳ ಬಗ್ಗೆ ಅನಾಸಕ್ತಿ, ವೈರಾಗ್ಯ, ಅಲಂಬುದ್ಧಿ ಸಾಕು. ಈ ವಿಷಯಗಳ ಜೊತೆಗೆ ಹೋರಾಟ, ಅದರ ಪ್ರಾಪ್ತಿಗಾಗಿ ಪರದಾಟ, ಇವುಗಳೆಲ್ಲ ಸಾಕು. ಸಾಧನೆ ಮಾಡೋಣ ಅನ್ನುವಂತಹ ಒಂದು ಬುದ್ಧಿ ಏನಿದೆ, ಇದೇ ಬಹಳ ದೊಡ್ಡ ಅಮೂಲ್ಯವಾದ ವಸ್ತು. ಅದು ಟೀಕಾಕೃತ್ಪಾದರ ವಾಕ್ಯದಿಂದ. ಎಲ್ಲ ಸತ್ಕರ್ಮಗಳ ಫಲ ವಿಷ್ಣು ಭಕ್ತಿ, ಅದು ಟೀಕಾಕೃತ್ಪಾದರ ವಾಕ್ಯದಿಂದ. ವಿಹಿತಂ ಕ್ರಿಯತೆ ನೋ ಯಸ್ಯ ಕೃತೆ ಸಚ ಭಕ್ತಿಗುಣೋ ಯದಿ ಹೈಕ ಪದ ಜಯತೀರ್ಥ ಕೃತೌ ಪ್ರವಣೋ ನ ಪುನರ್ಭವ ಭಾಗ್ಭವತಿ ಇತಿ ಮತಿರಿಹ. ಇನ್ನುಳಿದ ಲೌಕಿಕ ಫಲಗಳೆಲ್ಲ ಕಥಿತಂ ಕೃಷೇರಿವ ಫಲಾಲಕುಲಂ ಅಂತ, ಅದಕ್ಕಾಗಿ ಪ್ರಯತ್ನ ಮಾಡಬೇಕಾಗಿಲ್ಲ. ತನ್ನ ಪಾಡಿಗೆ ತಾನು ಟೀಕಾಕೃತ್ಪಾದರ ಅನುಗ್ರಹದಿಂದ ಅದೆಲ್ಲ ಸಿಕ್ಕೇ ಸಿಗತ್ತೆ. ಈ ಅರ್ಥದಲ್ಲಿ ಯಸ್ಯ ವಾಕ್ ಕಾಮಧೇನುರ್ನಃ ಕಾಮಿತಾರ್ಥಾನ್ ಪ್ರಯಚ್ಛತಿ, ಎಲ್ಲವನ್ನೂ ನಮಗೆ ಕೊಡುತ್ತೆ. ಇದಕ್ಕೆ ಇನ್ನೊಂದು ಅರ್ಥ, ಟೀಕಾಕೃತ್ಪಾದರು ರಚನೆ ಮಾಡಿದ ಗ್ರಂಥಗಳ ಒಂದೊಂದು ವಾಕ್ಯಗಳು ನಮಗೆ ಇಷ್ಟಾರ್ಥವನ್ನು ಕೊಡುತ್ತವೆ. ಅಥವಾ ಯಸ್ಯ ವಾಕ್, ಟೀಕಾಕೃತ್ಪಾದರ ಬಗ್ಗೆ ವರ್ಣನೆ ಮಾಡುವಂತಹ ಏನು ವಾಕ್ಯ ಇದೆ, ಧಾಟಿ ಶ್ರೀ ಜಯತೀರ್ಥವರ್ಯ ವಚಸಾಂ ಚೇಟಿ ಭವತ್ಸ್ವರುಷಿಣಿ ಆಟೀಲಾನಿಲ ಫುಲ್ಲಮಲ್ಲಿ ಸುಮನೋ ಆಟೀಲ ಸದ್ವಾಸನ ಪೇಟಿ ಯುಕ್ತಿಮಣಿಶ್ರಿಯಾಂ ಸುಮತಿಭಿ ಕೋಟೀರಕೈ ಶ್ಲಾಘಿತಾ ಸಾ ಟೀಕಾ ನಿಚಯಾತ್ಮಿಕಾ ಮಮ ಚಿರಾದ ಟೀಕತಾಂ ಮಾನಸೆ. ಇದೇ ಮೊದಲಾದ ಸ್ತೋತ್ರಗಳು ಇದು ಸತ್ಯಪ್ರಿಯ ತೀರ್ಥರು ರಚನೆ ಮಾಡಿದ್ದು. ಇದೇ ರೀತಿ ಎಲ್ಲ ಮಹನೀಯರು ರಚನೆ ಮಾಡಿದಂತಹ ವಿದ್ಯಾಧಿರಾಜಾದಿ ಮಹಾನುಭಾವರು ಮಾಡಿದ ವರ್ಣನೆ, ವಿದ್ಯಾಧಿರಾಜರು, ಶ್ರೀಪಾದರಾಜರು, ವ್ಯಾಸರಾಜರು, ವಾದಿರಾಜರು, ವಿಜಯೇಂದ್ರ ಸ್ವಾಮಿಗಳು, ರಘುತ್ತಮ ತೀರ್ಥರು, ರಾಘವೇಂದ್ರ ಸ್ವಾಮಿಗಳೇ ಮೊದಲಾದ ಎಲ್ಲ ಮಹನೀಯರು ಟೀಕಾಕೃತ್ಪಾದರ ಬಗ್ಗೆ ಏನು ಹೇಳಿದ್ದಾರೆ, ಪ್ರಶಂಸೆ ಮಾಡಿದ್ದಾರೆ, ವರ್ಣನೆ ಮಾಡಿದ್ದಾರೆ, ಸ್ತೋತ್ರ ಮಾಡಿದ್ದಾರೆ, ಪ್ರಾರ್ಥನೆ ಮಾಡಿದ್ದಾರೆ. ಆ ಎಲ್ಲ ವಾಕ್ಯಗಳು ಕೂಡ ಯಸ್ಯ ವಾಕ್, ಯಸ್ಯ ಸಂಬಂಧಿನಿ ವಾಕ್, ಯಾವ ಟೀಕಾಕೃತ್ಪಾದರ ವರ್ಣನೆಯನ್ನು ಮಾಡುವುದಕ್ಕೆ ಹೊರಟ ವಾಕ್ಯಿದೆ, ಸ್ತೋತ್ರ ಇದೆ, ಅದೆಲ್ಲವೂ ಕೂಡ ಕಾಮಿತಾರ್ಥಾನ್ ಪ್ರಯಚ್ಛತಿ ಸೇವೇತಂ ಜಯ ಯೋಗೀಂದ್ರಂ ಕಾಮಬಾಣಚ್ಛಿದಂ ಸದಾ. ನಮ್ಮ ಕಾಮಬಾಣವನ್ನು ಛೇದನ ಮಾಡಿ, ವಿಷಯಗಳ ಬಗ್ಗೆ ಇರುವ ಆಸಕ್ತಿಯನ್ನು ದೂರ ಮಾಡಿ ಭಗವಂತನ ಕಡೆಗೆ ನಮ್ಮನ್ನು ಕರೆದುಕೊಂಡು ಹೋಗ್ತಾರೆ. ಯಸ್ಯ ವಾಕ್ ಕಾಮಧೇನುರ್ನಃ ಕಾಮ ಕಾಮಿತಾರ್ಥಾನ್ ಪ್ರಯಚ್ಛತಿ. ಏನಂಥ ಮಹತ್ವ ಟೀಕಾಕೃತ್ಪಾದರ ಮಾತಿಗೆ! ಟೀಕಾಕೃತ್ಪಾದರ ಮಾತು ಅನ್ನೋದಕ್ಕಾಗಿಯೇ ಅದಕ್ಕೆ ಮಹತ್ವವ? ಏನಾದರೂ ವೈಶಿಷ್ಟ್ಯ ಇದೆಯಾ ಅಂತ. ಯಸ್ಯ ವಾಕ್ ನಹ ವಾಕ್, ಆದ್ದರಿಂದ ಕಾಮಿತಾರ್ಥಾನ್ ಪ್ರಯಚ್ಛತಿ. ಟೀಕಾಕೃತ್ಪಾದರ ಮಾತು ಇದು ಎಂಥ ಮಾತು? ನಹ ಕಾಮಿತಾರ್ಥಾನ್ ಪ್ರಯಚ್ಛತಿ, ನಮಗೆ ಬೇಡಿದ ಇಷ್ಟಾರ್ಥಗಳನ್ನು ಕೊಡ್ತದೆ. ಸರಿ, ಯಾಕೆ ನಹ ವಾಕ್? ಆ ಒಂದೇ ವಿಜೇಂದ್ರರ ಮಾತಿಗೆ ಅನೇಕ ರೀತಿಯ ಅಭಿಪ್ರಾಯಗಳು. ಯಸ್ಯ ವಾಕ್ ನಹ ವಾಕ್, ನಹ ವಾಕ್ ಅಂದ್ರೆ ಪರಮಾತ್ಮನ ಗುಣಗಳನ್ನು ತಿಳಿಸುವಂತಹ ಮಾತು ಟೀಕಾಕೃತ್ಪಾದರ ಮಾತು, ದೇವರ ಮಹಿಮೆಯನ್ನ ವರ್ಣನೆ ಮಾಡುತ್ತದೆ. ಶ್ರೀಮದ್ ಭಾಗವತದಲ್ಲಿ ತಿಳಿಸುವಂತೆ ಸವಾಗ್ವಿಸರ್ಗೋ ಜನತಾಘ ವಿಪ್ಲವೋ ಯಸ್ಮಿನ್ ಪ್ರತಿಶ್ಲೋಕಮಬದ್ಧವತ್ಯಪಿ ನಾಮಾನ್ಯನಂತಸ್ಯ ಯಶೋಂಕಿತಾನಿ ಯತ್ ಶೃಣ್ವಂತಿ ಗಾಯಂತಿ ಗೃಣಂತಿ ಸಾಧವಃ. ಬೇಕಾದಷ್ಟು ಸಾಹಿತ್ಯದ ಸೌಂದರ್ಯ ಇರಬಹುದು. ನ ತದ್ವಚಶ್ಚಿತ್ರಪದಂ ಹರಿರ್ಯಶೋ ಜಗತ್ಪವಿತ್ರಂ ನಗರಣೀತ ಕರ್ಹಿಚಿತ್ ತದ್ವಾಯಸಂ ತೀರ್ಥಮುಷಂತಿ ಮಾನಸಾಃ ನಯತ್ರ ಹೌಸಾನ್ಯಪತಂ ವಿಮಂಶಯ. ಕಾಗೆ ಸ್ನಾನ ಮಾಡುವ ಕೊಳಚೆ ನೀರು ದೇವರ ಮಹಿಮೆಯನ್ನು ಕೊಂಡಾಡುವ ಸಾಹಿತ್ಯವಾಗಿದ್ದರೆ, ಅದು ವಿಪರೀತವಾಗಿ ಸಾಹಿತ್ಯ ಇಲ್ಲ, ಸೌಂದರ್ಯ ಇಲ್ಲ, ದೇವರ ಮಹಿಮೆಯನ್ನು ಕೊಂಡಾಡುತ್ತಾರೆ ಅಂದರೆ ಸವಾಗ್ನಿಸರ್ಗೋ ಜನತಾಘ ವಿಪ್ಲವ, ಎಲ್ಲರ ಪಾಪಗಳನ್ನು ತೊಳೆದು ಹಾಕುವ ಅಮೃತ ತೀರ್ಥ ಅದು, ಮೋಕ್ಷವನ್ನು ಕೊಡುವಂತಹ ತೀರ್ಥ. ಯಾವ ಶಾಸ್ತ್ರದಲ್ಲಿ ದೇವರ ಮಹಿಮೆ ಇದೆ ಅದು ಪವಿತ್ರವಾದದ್ದು, ಜಗತ್ ಪವಿತ್ರಂ ಎಂಬುದಾಗಿ ಶ್ರೀಮದ್ಭಾಗವತ ವರ್ಣನೆ ಮಾಡ್ತದೆ. ಹಾಗಾಗಿ ನಹಾವಾಕ್, ನಹಾವಾಕ್ ಅಂದ್ರೆ ಭಗವಂತನ ರೂಪಗಳನ್ನ, ಭಗವಂತನ ಗುಣಗಳನ್ನ, ಭಗವಂತನ ಮಹಿಮೆಯನ್ನು ತಿಳಿಸುವಂತಹ ಮಾತು. ಅಲ್ಲ, ನಹ ಅನ್ನೋದಕ್ಕೆ ಹೀಗೆ ಹೇಗೆ ಅರ್ಥ ಬರ್ತದೆ ಅಂತ ಐತರೇಯ ಭಾಷ್ಯದಲ್ಲಿ ಶ್ರೀಮದಾಚಾರ್ಯರು ಮೇ ಅನ್ನುವ ಶಬ್ದಕ್ಕೆ ಅಹೇಯಸ್ಯ ವಿಷ್ಣೋಹೋ ಅಂತ ಅರ್ಥ ಮಾಡಿದ್ದಾರೆ. ಅಹಂ ಎಂಬ ಶಬ್ದ ಅಹೇಯನಾದ ಪರಮಾತ್ಮನನ್ನು ಹೇಳಿಕೊಡುತ್ತದೆ. ಅದರ ಷಷ್ಠಿ ವಿಭಕ್ತಿ ಮೇ ಅಂದ್ರೆ ಅಹೇಯಸ್ಯ ವಿಷ್ಣೋಹೋ, ಅದರ ಬಹುವಚನ ನಹ ಅಂದ್ರೆ ಅಹೇಯಾನಾಂ ಭಗವದ್ ರೂಪಾಣಾಂ ಭಗವದ್ ಗುಣಾನಾಂ ಯಸ್ಯ ವಾ ನಹಾವ. ಆ ಟೀಕಾಕೃತ್ಪಾದರ ವಾಕ್ಯ ಇದು ಭಗವದ್ ರೂಪಗಳನ್ನು ತಿಳಿಸುವ ವಾಕ್ಯ, ಭಗವಂತನ ಗುಣಗಳನ್ನು ತಿಳಿಸುವ ವಾಕ್ಯ, ಪರಮಾತ್ಮನ ನಿರ್ದೋಷತ್ವವನ್ನು ಜಗಜ್ಜನ್ಮಾಧಿಕಾರಣತ್ವವನ್ನು ತಿಳಿಸುವ ವಾಕ್ಯ. ಆದ್ದರಿಂದ ಕಾಮಿತಾರ್ಥಾನ್ ಪ್ರಯಚ್ಛತಿ. ಟೀಕಾಕೃತ್ಪಾದರನ್ನೇ ಸ್ವತಂತ್ರರು ಅಂತ ಹೇಳಲು ಹೊರಟದ್ದಲ್ಲ. ಅವರು ಆ ಭಗವಂತನ ಗುಣಗಳನ್ನು ಪ್ರತಿಪಾದನೆ ಮಾಡುತ್ತಾರೆ, ಸಮರ್ಥನೆ ಮಾಡುತ್ತಾರೆ ಅನ್ನೋದಕ್ಕೆ ಒಂದೊಂದು ವಾಕ್ಯ ಅದು ಮಂಗಲ ವಾಕ್ಯ, ಅದು ಪವಿತ್ರ ವಾಕ್ಯ, ಅದು ತಾರಕ ವಾಕ್ಯ. ಯಾರೋ ಬರ್ತಾ ಇರುವಾಗ ಅಂತಿದ್ರು, ಎಲ್ಲ ಚಲೋ ಇದೆ, ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ, ಪವರ್ ಇದೆ, ಅಡಿಗೆ, ಊಟ, ಉತ್ಸವ ಎಲ್ಲ, ಬರೀ ಒಂದು ಜಿಟಿ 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 ಮಳೆ ಬೈಬಾರ್ದು. ಹಾಗೆ ಛಾಂದೋಗ್ಯ ಉಪನಿಷತ್ತು ಹೇಳ್ತದೆ, ಯಾವುದನ್ನೂ ಬೈ, ದೇವರೇನು ಕೊಟ್ಟರು ಸ್ವೀಕಾರ ಮಾಡಬೇಕು. ಬಿಸಿಲು ಕೊಟ್ಟರು ಸರಿ, ನಿಮಗೆ ಸಾಕಾಗಿದ್ರೆ ಮನೆಯೊಳಗೆ ಕೊಡ್ರಿ, ಬಿಸಿಲು ಯಾಕೆ ಕೊಟ್ಟ ಅಂತ ದೇವರನ್ನ ಬೈಬಾರದು ಅಂತಿದೆ. ನಾ ಹೇಳೋದಲ್ಲ, ಛಾಂದೋಗ್ಯ ಉಪನಿಷತ್ತು ಹೇಳ್ತದೆ. ಮತ್ತು ಯಾಕೆ ಜಿಟಿ ಜಿಟಿ ಅಂದ್ರೆ, ಮತ್ತು ಇದೇನು ಶಾಸ್ತ್ರ ಅಂತ ತಿಳ್ಕೊಬೇಡ್ರಿ, ನಿಮಗೆ ನೆನಪಿರ್ಲಿಕ್ಕೆ ಹೇಳ್ತೀನಿ. ಇಲ್ಲಿ ಬರುವಾಗ ನೀವು ಜಿ ಟಿ ಗುರುಗಳೇ ತಾರಕ ಅಂತ ನಂಬಿ ಬರ್ರಿ ಅಂತ. ಜಿ ಟಿ ಜಿ ಟಿ ಇಲ್ಲೇನು ಗುರುಗಳಿದ್ದಾರೆ, ಇವರೇ ನಮಗೆ ತಾರಕ. ಯಾಕೆ ಅಂದ್ರೆ ಅಂತಹ ಗ್ರಂಥವನ್ನು ರಚನೆ ಮಾಡಿಕೊಟ್ಟಿದ್ದಾರೆ ಅನ್ನೋದಕ್ಕೋಸ್ಕರ. ಆದ್ದರಿಂದ ಯಸ್ಯ ವಾಕ್ ಕಾಮಧೇನುರ್ನಃ ಕಾಮಿತಾರ್ಥಾನ್ ಪ್ರಯಚ್ಛತಿ ಸೇವೇತಂ ಜಯ ಯೋಗೀಂದ್ರಂ ಕಾಮಬಾಣಚ್ಛಿದಂ. ಇಂತಹ ಟೀಕಾಕೃತ್ಪಾದರ ಮಹಿಮೆಯನ್ನು ಶಾಸ್ತ್ರ ಓದಿ ಗುರುಮುಖದಿಂದ ಅವರ ಮಹಿಮೆಯನ್ನು ಕೇಳಿ ತಿಳಿಯಬೇಕು. ಆದರೆ ಇವತ್ತಿನ ಚಿಕ್ಕ ಮಕ್ಕಳಿಗೆ, ಯುವಕರಿಗೆ ಆ ಟೀಕಾರಾಯರ ಚರಿತ್ರೆ ಮೊದಲು ಚೆನ್ನಾಗಿ ಗೊತ್ತಾಗಿ ಅದರ ಬಗ್ಗೆ ಆಕರ್ಷಣೆ ಬರಬೇಕು, ಅದರ ಮಹತ್ವ ತಿಳಿಯಬೇಕು. ಆಮೇಲೆ ಶಾಸ್ತ್ರಗಳನ್ನು ಓದೋದಕ್ಕೆ ಬರ್ತಾರೆ, ಅದು ಮುಂದಿನ ಹಂತ. ಆ ದೃಷ್ಟಿಯಲ್ಲಿ ನಮ್ಮ ವೈಭವ ಕೇಸ್ಕರ್ ಅನ್ನುವರು ಈ ಟೀಕಾಕೃತ್ಪಾದರ ಚಲನಚಿತ್ರದ ಮಾಧ್ಯಮದಿಂದ ಅವರ ಚರಿತ್ರೆಯ ಪ್ರಚಾರ ಮಾಡಬೇಕು ಅನ್ನುವ ಸಂಕಲ್ಪವನ್ನು ಮಾಡಿ ಬಹಳ ಪ್ರಯತ್ನ ಮಾಡ್ತಾ ಇದ್ದಾರೆ. ಅತ್ಯಂತ ಅಭಿನಂದನೀಯವಾದದ್ದು. ದೇವರು ಅವರಿಗೆ ವಿಶೇಷವಾಗಿ ಅನುಗ್ರಹವನ್ನು ಮಾಡಲಿ. ಅವರು ಹೆಸರಿಗೆ ತಕ್ಕಂತೆ ವೈಭವ ಅಂತ ಅವರ ಹೆಸರು, ವೈಭವದಿಂದ ಈ ಕಾರ್ಯ ನೆರವೇರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಈ ಕಾರ್ಯಕ್ಕೆ ವಿಶೇಷವಾಗಿ ಅವರ ತಾಯಿ, ಅವರ ತಂದೆ ಅವರಿಗೆ ಪ್ರಚೋದನೆಯನ್ನು ಕೊಟ್ಟಿದ್ದಾರೆ. ಸುಮ್ಮನೆ ಕೂತು ಏನೇನೋ ಕೆಲಸ ಮಾಡಬೇಡ, ಟೀಕಾರಾಯರ ಸೇವೆ ಮಾಡು ಅಂತ ಅವರ ತಂದೆ ತಾಯಿ ಹೇಳಿದ್ರು. ನಿಜವಾಗಿ ಅವರಿಗೆ ಅಭಿನಂದನೆಗಳನ್ನು ನಾವು ತಿಳಿಸಬೇಕು. ಅದೇ ರೀತಿ ನಮ್ಮ ಮುಕುಂದಿ ಶ್ರೀಕಾಂತಾಚಾರ್ಯರು ಟೀಕಾಕೃತ್ಪಾದರ ಸೇವೆಯನ್ನ ಮೂರು ಗ್ರಂಥಗಳನ್ನು ಬರೆದು ಅವರ ಮೂಲ ವೃಂದಾವನ, ಟೀಕಾಕೃತ್ಪಾದರ ಮೂಲ ವೃಂದಾವನ ಇಲ್ಲಿಯೇ ಮೊಳಖೇಡದಲ್ಲಿದೆ ಎನ್ನುವ ಐತಿಹಾಸಿಕ ಸತ್ಯವನ್ನ ಸಮರ್ಥನೆ ಮಾಡಿ ದೊಡ್ಡ ಸೇವೆಯನ್ನು ಮಾಡಿದ್ದಾರೆ. ಅದರ ಜೊತೆಗೆ ಈ ಒಂದು ಚಲನಚಿತ್ರಕ್ಕೂ ಕೂಡ ಬೇಕಾದಂತಹ ಪಾತ್ರವನ್ನು ವಹಿಸಿದ್ದಾರೆ ಅವರು, ಅವರ ಮಗ ಭಾರತೀ ರಮಣ. ಜೊತೆಗೆ ಅದಕ್ಕೆ ಬೇಕಾದ ಎಲ್ಲ ಸಹಾಯವನ್ನ, ಸ್ಕ್ರಿಪ್ಟ್ ಅನ್ನ, ಹಾಡು ಇತ್ಯಾದಿಗಳನ್ನು ಕೂಡ ಕೊಟ್ಟು ಆ ವೈಭವ ಅವರಿಗೆ ವಿಶೇಷ ಸಹಕಾರ ಮಾಡ್ತಾ ಇದ್ದಾರೆ. ಅವರಿಗೂ ಅವರ ಮಗನಿಗೂ ವಿಶೇಷವಾಗಿ ದೇವರು ಜ್ಞಾನಭಕ್ತಿ ವೈರಾಗ್ಯಗಳನ್ನು ನೀಡಲಿ, ಇದೇ ತರಹದ ಸೇವೆಯನ್ನು, ಪಾಠ ಪ್ರವಚನಗಳನ್ನು ಮಾಡಿಸಲಿ ಅಂತ. ಹಾಗೂ ಅನೇಕ ಪಾತ್ರಧಾರಿಗಳು, ವಿದ್ಯಾರ್ಥಿಗಳು, ವಿದ್ವಾಂಸರು, ಕೆಲವು ಸ್ತ್ರೀಯರು, ಹೆಣ್ಣು ಮಕ್ಕಳು ಬೇರೆ ಬೇರೆ ಪಾತ್ರಗಳನ್ನು ವಹಿಸಿ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಇದಕ್ಕೆ ಸಹಕಾರವನ್ನ ನಮ್ಮ ವೆಂಕಟಾಚಾರ್ಯ ಪೂಜಾ ವಿಶೇಷವಾಗಿ ಇಲ್ಲಿ ಅದಕ್ಕೆ ಬೇಕಾದ ಸಹಕಾರವನ್ನು ನೀಡಿದ್ದಾರೆ. ಇನ್ನೂ ಅನೇಕರ ಹೆಸರು ನನಗೆ ಗೊತ್ತಿಲ್ಲ, ಕೆಲವೆಲ್ಲ ಮಾಣಿಕ್ಪುರಿ ವಿದ್ಯಾಪೀಠದ ವಿದ್ಯಾರ್ಥಿಗಳು ಕೂಡ ಇಲ್ಲಿ ಇದಕ್ಕೆ ಸಹಕಾರವನ್ನು ಮಾಡಿದ್ದಾರೆ. ಇನ್ನು ಅನೇಕ ಇಲ್ಲಿಯ ಗೃಹಸ್ಥರು, ಇದಕ್ಕೆ ದಾನಿಗಳು, ನಮ್ಮ ಮುಖಾಶಿ ಮೊದಲಾದವರೆಲ್ಲ ಸಾಕಷ್ಟು ಇದಕ್ಕೆ ದಾನವನ್ನು ಮಾಡಿದ್ದಾರೆ. ಎಲ್ಲ ಭಗವದ್ ಭಕ್ತರಿಗೂ ಕೂಡ ವಿಶೇಷವಾಗಿ ಹಯವಾಯು ಗುರುಗಳ ಅನುಗ್ರಹವಾಗಲಿ ಅಂತ ಪ್ರಾರ್ಥನೆ ಮಾಡ್ತೇವೆ. ಮತ್ತು ಉತ್ತರಾದಿ ಮಠದ ಗುರು ಪರಂಪರಾ ಅನ್ನುವಂತಹ ಗ್ರಂಥವನ್ನು ನಮ್ಮ ರವೀಂದ್ರ ಕೆಂಭಾವಿ ಎನ್ನುವರು ಮರಾಠಿ ಭಾಷೆಯಲ್ಲಿ ಬರೆದಿದ್ದಾರೆ. ಅದರ ಪೂರ್ಣ ಉಪಯೋಗವನ್ನು ಮರಾಠಿ ಭಾಷೆಯ ಎಲ್ಲ ಭಗವದ್ಭಕ್ತರು ಕೂಡ ಪಡೆದುಕೊಳ್ಳಬೇಕು. ಟೀಕಾಕೃತ್ಪಾದಾಂಚ ಉಪಕಾರ ಅಪಾರ आहे, ಅನಂತ आहे. आई वडिलांचा उपकार जोपर्यंत हा देह राहतो तोपर्यंत त्यांचा उपकार असतो, परंतु जोपर्यंत शुद्ध तत्वज्ञान आहे, तत्वज्ञानाचा उपयोग जोपर्यंत होतो, मोक्षामध्ये सुद्धा तत्वज्ञानाचा उपयोग आहे, तोपर्यंत टीकाकृत्पादांचा अनुग्रह, त्यांचा उपकार आम्हाला आहेच, असायला पाहिजे. म्हणून टीकाकृत्पादांचा विशेष स्मरण करून त्यांचा अनुग्रह प्राप्त करा. जयतीर्थ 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 पाहि मां, जय जयतीर्थ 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 रक्ष मां, जयतीर्थ जयतीर्थ ಜಯತೀರ್ಥ ಪಾಹಿ ಮಾಂ. ಜಯತೀರ್ಥ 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 ರಕ್ಷ ಮಾಂ. ಜಯತೀರ್ಥ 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 ಪಾಹಿ ಮಾಂ. ಜಯತೀರ್ಥ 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 ರಕ್ಷ ಮಾಂ. आज एक श्रेष्ठ मंत्र तुल्य आहे, स्मरण करीत रहा, संकीर्तन करीत रहा. टीकाकृत्पादांचा विशेष अनुग्रह सर्व भाविकांना होतो, याच्यामध्ये संशय नाही. आपले माधवाचार्य निलंगा विशेष सेवा त्यांनी केली आहे, त्यांना सुद्धा भगवंताचा विशेष अनुग्रह होऊ दे म्हणून प्रार्थना करतो. हरये नमः. श्रीकृष्णार्पण.
आणि सर्वोत्तम.